Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಒಳಗೆ ಏನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತಂದ್ರೆ, ಮೀಶೋ ಒಳಗಿಂದ ಮೀಶೋದಾಗ ಆರ್ಡ್ರ್ ಮಾಡಿದ್ರಿ. ಎರಡು ಪ್ರಾಡಕ್ಟ್ಸ ಆರ್ಡ್ರ್ ಮಾಡೀನಿ ರೀ. ಇದೊಂದು ಇದೊಂದು ಏನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ಎಷ್ಟಕ್ಕೆ ಅಂತೇಳಿ ಶೇರ್ ಮಾಡ್ಕೊತೀನಿ ರೀ. ಎಷ್ಟಕ್ಕೆ ಅಂದ್ರೆ ಕಮ್ಮಿ ರೇಟ್ ಒಳಗೆ ಸಿಗ್ತದೆ ರೀ. ಓಪನ್ ಮಾಡ್ತೀನಿ ನೋಡ್ರಿ ಇವಾಗ. ಇದು ನನ್ನ ಮಗಳ ಸಲಿಂದ ಆರ್ಡ್ರ್ ಮಾಡೀನಿ ರೀ. ಮೇಕಪ್ ಸೆಟ್ ರೀ. ಏನೇನು ಬಂದವಂತ ತೋರಿಸ್ತೀನಿ ರೀ ನಿಮ್ಗೆ. ಮೇಕಪ್ ಸೆಟ್ನು ಅಂತಾರೆ, ಕಿಟ್ ಬಿ ಅಂತಾರೆ.
ಸಟ ಅದು ಕಟ್ಟತ್ತಾರ ಕಡೆ ಕಡೆ.
ಇದು ನೋಡ್ರಿ, ಸಣ್ಣರಿಂದ ಚಟ್ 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 ಚಡಿತೀವಿ ಅದಕ್ಕೆ. ಕತ್ರಿ ಎಲ್ಲೈತ್ರಿ?
ಕೇಳ್ರಿ ಒಂದು ಅರ್ಧ ತಾಸು.
ಆಕಿ ಮೊನ್ನೆ ಶಾಲೆ ಕಾರ್ಯಕ್ರಮ ಐತ್ರಿ ನಮ್ಮ ಪಿಲ್ಲನ್ ಶಾಲ್ಯಾಗ. ಅವಾಗ ಮೇಕಪ್ ಸೆಟ್ನು ಇದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ. ಆಯಿತು, ಭಾಳ ಹೈರಾಣ ಬತ್ತು. ಅದಕ್ಕಾಗಿಯೇ ಆರ್ಡ್ರ್ ಮಾಡಿದ್ರಿ. ಭಾಳ ಕಮ್ಮಿ ರೇಟ್ನಾಗ ಸಿಗ್ತಾವೆ. ಮೀಶೋದಾಗೆ ನಾನು ಜಾಸ್ತಿ ಆರ್ಡ್ರ್ ಮಾಡೋದು. ಭಾಳ ಕಮ್ಮಿದಾಗೆ ಸಿಗ್ತಾವೆ. ತೋರಿಸ್ತೀನಿ ನೋಡ್ರಿ ಈಗ ಏನೇನು ಬಂದಾವ ಅಂತೇಳಿ. ಪೆನ್ಸಿಲ್ ಅದ ನೋಡ್ರಿ ಇದು.
ಲಿಪ್ಸ್ಟಿಕ ಪೆನ್ಸಿಲ್ ಅದ ರೀ ಇದು.
ಬರೀ ಓಪನ್ ಮಾಡಿ ತೋರಿಸ್ತೀನಿ ರೀ. ಯೂಸ್ ಮಾಡೋದೆಲ್ಲ ಮುಂದಿನ ಬ್ಲಾಗ್ ತೋರಿಸ್ತೀನಿ ನಿಮ್ಗೆ. ಏನೇನು ಬಂದವತ್ತು ಅಷ್ಟೇ ತೋರಿಸ್ತೀನಿ ನಿಮ್ಗೆ. ಇದನ್ನು ಓಪನ್ ಮಾಡತ್ತೀನಿ ರೀ ಈಗ. ನಂಗೆ ಇದು ಫಸ್ಟ್ ಟೈಮ್ ರೀ ನಾನು ಇದು ಆರ್ಡ್ರ್ ಮಾಡಿದ್ದು. ಫಸ್ಟ್ ಟೈಮ್ ರೀ ಇವೆಲ್ಲ ನಾನು ಆರ್ಡ್ರ್ ಮಾಡಿದ್ದು. ಎಲ್ಲ ನಾ ಯೂಸ್ ಮಾಡಲ್ಲ. ಮಾರ್ಕ್ ಲೈನ್ ಅಂತ ನೋಡ್ರಿ ಫ್ರೆಂಡ್ಸ. ಫಸ್ಟ್ ಟೈಮ್ ಇವೆಲ್ಲ ಆರ್ಡ್ರ್ ಮಾಡಿದ್ದು. ಅದೆಲ್ಲ ಯೂಸ್ ಮಾಡೋದೆಲ್ಲ ನಿಮ್ಗೆ ತೋರಿಸ್ತೀನಿ ಆಮೇಲೆ. ಇದು ಮೇಕಪ್ ಸೆಟ್ ನೋಡ್ರಿ ಇದು.
ಎಷ್ಟು ದಿನ ಇಡ್ತಾರೆ ಯಾರಿಗೆ ಗೊತ್ತಾವ ಮಗಳು ಕೂಡಿ.
ಏ ಇಲ್ರಿ.
4 ದಿನದಾಗ ಯಾವ್ದಾರ ಮೂಲೆ ಹೋಗಿ ಬಿದ್ದಿರ್ತಾವ.
ಕಾಣಿಸಿರ್ತಿರ್ಬೇಕು ನಿಮ್ಗೆ.
ಫ್ರೆಂಡ್ಸ್, ಇದು ಇಲ್ಲಿ ಕಣ್ಣಿಗೆ ಹಚ್ಕೊಳ್ಳೋದ ನೋಡ್ರಿ. ಇಲ್ಲಿ ಸೈಡಿಗೆ ಅಂದ್ರೆ ಇಲ್ಲಿ ಏನು ಕಣ್ರೆಪ್ಪೆ ಇರ್ತಾವ ನೋಡ್ರಿ, ಅದ್ರ ಇಲ್ಲಿ ಮ್ಯಾಗ ಹಚ್ಚೋದ ಪೆನ್ಸಿಲ್.
ಎರಡು ನೇಲ್ ಪಾಲಿಶ್ ಬಂದಾವ್ರಿ.
ಫ್ರೆಂಡ್ಸ್, ಎರಡು ಲಿಪ್ಸ್ಟಿಕ್ ನೋಡ್ರಿ. ಇದು ಪಿಂಕ್ ಕಲರ್, ಯಾವ ಕಲರ್ ಅದು? ಪಿಂಕ್ ಇದೇನು ಲಿಪ್ಸ್ಟಿಕ್ಕ?
ಪಿಂಕ್ ಕಲರ್.
ಚಾಕ್ಲೇಟ್ ಕಲರ್ ಲಿಪ್ಸ್ಟಿಕ್ ನೋಡ್ರಿ. ಇದು ಎರಡು ಲಿಪ್ಸ್ಟಿಕ್ ಬಂದಾವ. ಇದನ್ನು ಕಣ್ಣಿಗೆ ಹಚ್ಕೊಳ್ಳೋದು ಕಾಜಾಳ ನೋಡ್ರಿ.
ಕಾಜಳ ಕಾಜಳ
ಕಾಡಿಗೆ ಹಿಂಗೆ ಹಿಂಗೆ ಹಚ್ಕೊಳ್ಳೋ ಕಾಡಿಗೆ ಬಂದದ್ರಿ. ಇದನ್ನು ಮಾರ್ಕ್ ಲೈನ್ ಎರಡೆರಡು ಬಂದಾವಲ್ರಿ.
ಲಿಪ್ಸ್ಟಿಕ್ ಅದು ಬ್ರಷ್ ಲಿಪ್ಸ್ಟಿಕ್ ಅದೇ ಅದಲ್ಲ.
ಮಾರ್ಕ್ ಲೈನ್ ಅದ ರೀ ಇದು. ಇದೊಂದು ಕಾಜಾಳ ಬಂದದ ರೀ.
ಕಾಜಳ ಅಂದ್ರೆ ಏನು ತಿರ್ಬೇಕು ರೀ? ಕಾಡಿಗೆ.
ಕಾಡಿಗೆ ಇದು ಇಲ್ಲಿ ಮ್ಯಾಗ ಹಚ್ಕೋತಾರೆ ನೋಡ್ರಿ. ಅದು
ಐಬ್ರೋ.
ಐಬ್ರೋ ಏನ್ರಿ?
ಐಬ್ರೋ ಹೆಬ್ರೋ ನಮ್ಗೇನು ಗೊತ್ತದ.
ಇಲ್ಲಿ ಹಿಂಗೆ ಕಣ್ಣಿಗೆ ಹಚ್ಕೋತಾರೆ ನೋಡ್ರಿ.
ಅದೇ ಕಣ್ಣಿಗೆ ಕಣ್ಣಿಗೆ ಬ್ಲ್ಯಾಕ್.
ಫಸ್ಟ್ ಟೈಮ್ ಆರ್ಡರ್ ಮಾಡಿದ್ರಿ, ಹೆಸರುಗಳು ಗೊತ್ತಿಲ್ಲ ಅಷ್ಟು. ಇನ್ನು ಮುಂದೆ ತಿಳ್ಕೊತೀನಿ. ಇದು ನಾವು ಪಿಲ್ಲು ಸಲಿಂದ ಆರ್ಡರ್ ಮಾಡಿದ್ದು ಜಾಸ್ತಿ.
ಸನ್ಸಿಲ್ಕ್.
ಡವ್ ಹತ್ತಿರ
ಇಲ್ಲ ಇಲ್ಲ, ಹಚ್ಕೊಳಗಿರ್ತದ ಮಮ್ಮಿ.
ವೈಟ್ಲೆಸ್ ಫೌಂಡೇಶನ್ ಅಂತ ನೋಡ್ರಿ.
ಲಿಕ್ವಿಡ್ ಅದ ವೈಟ್ನೆಸ್. ಅದೇ ಮೋತಿಗೆ ಬಡ್ಕೊಳ್ಳೋದು.
ಹಾ,
ಮೋತಿ ಬಡ್ಕೊಳ್ಳೋದತ್ ನೋಡ್ರಿ. ಬೇರೆ ಮೋತಿ ಬಡ್ಕೊಳ್ಳೋದು.
ನಿನಗೆ ಗೊತ್ತಾ ಮೋತಿಗೆ ಬಡ್ಕೊಳ್ಳೋದು ಎದಕ್ಕೆ ಬಡ್ಕೊಳ್ಳೋದು?
ಮಸ್ತ್ ಇರ್ತದ ಅದು.
ಇಷ್ಟೆಲ್ಲ ಇವು ಆರ್ಡ್ರ್ ಮಾಡೀನಿ ರೀ. ಇವು ಬಂದವ. ಅದಾದ್ಮೇಲೆ ಇನ್ನೂ ಒಂದು ಮಾಡೀನಿ ರೀ. ಇನ್ನೂ ಮಾಡ್ಬೇಕು ರೀ. ಸುಮ್ಮನೆ ಯಜಮಾನ ಹೈರಾಣ ಆಗ್ತದೆ ಮಾಡಲಾಗಿನಿ. ಈಗ ಎಷ್ಟು ಹೋಯ್ತು ಅಂತ ಹೇಳ್ತೀನಿ ರೀ. ಮೇಕಪ್ ಸೆಟ್ಟಿಗೆ 300 ರೂಪಾಯಿ ಅಲ್ರಿ. ಮೇಕಪ್ ಸೆಟ್ಟಿಗೆ
292 ರೂಪಾಯಿ.
292 ರೀ ಮೇಕಪ್ ಸೆಟ್ಟಿಗೆ ರೇಟು. ಇದು ತೋರಿಸ್ತೀನಿ ಏನಂತ ರೀ. ಮೀಶೋದಾಗ ಭಾಳ ಕಮ್ಮಿ ಅಂದ್ರೆ ಕಮ್ಮಿ ರೇಟ್ನಾಗ ಸಿಗ್ತಾವೆ. ನಾವು ಜಾಸ್ತಿ ನಮ್ಮ ಮನ್ಯಾಗ ನಾ ಏನೇ ಒಂದು ಸ್ವಲ್ಪ ಆನ್ಲೈನ್ ಶಾಪಿಂಗ್ ಮಾಡೀನಿ ಅಂತಂದ್ರೂ ಮೀಶೋ ಒಳಗೆ ರೀ.
ಇದು ತೋರಿಸಿದ ಬ್ರಷ್ಗಳು.
ಸಾರಿ ಸಾರಿ, ನೋಡಿ ನೋಡಿರಿ, ಹಿಂಗೆ ಆತದ ನೋಡಿರಿ ಫ್ರೆಂಡ್ಸ್.
ಹಂಗೆ ತೋರಿಸು ಬ್ರಷ್.
ಇವು ಬ್ರಷ್ ಹಂಗೆ ತೋರಿಸ್ತೀನಿ ರೀ. ಇವು ಬ್ರಷ್ನು ಬಂದ ನೋಡ್ರಿ. ಇದು ಆಮೇಲೆ ಕೆಳಗೆ ಫೋಟೋ ತೋರಿಸ್ತೀನಿ ರೀ. ಬಟ್ ಇದು ನಿಮ್ಗೆ ಹೇಳಕ್ಕೆ ಏನಾದಾರ ಯೂಸ್ ಮಾಡೋದು ಮತ್ತು ಇದು ಫಸ್ಟ್ ಟೈಮ್ ನಾ ಆರ್ಡ್ರ್ ಮಾಡಿದ್ದು, ಇವೆಲ್ಲ ನಂಗೇನು ಗೊತ್ತಿಲ್ಲ ರೀ. ಯೂಸ್ ಮಾಡೋದು ನಿಮ್ಮ ಮುಂದಿನ ಬ್ಲಾಗ್ ಒಳಗೆ ತೋರಿಸ್ತೀನಿ ಹೆಂಗೆ ಅಂತೇಳಿ. ತಂದೆ ಅಂದ ಬಳಕ ಯೂಸ್ ಮಾಡೇಬೇಕು, ಕಲಿಬೇಕು. ನಮಗಂತೂ ಇದು ಗೊತ್ತೇ ಇಲ್ಲ. ಪಿಲ್ಲು ಸಲ ತರಿಸಿದ್ದು ಹಾಗೆ ನಾನು ಒಂದು ಸ್ವಲ್ಪ ಮೇಕಪ್ ಮಾಡ್ಕೊತೀನಿ ಅವಾಗವಾಗ.
ಅಲ್ಲಲ್ಲ.
ಹಾಂ, ಅದಕ್ಕೆ ಇದು ಹೆಂಗೆ ಯೂಸ್ ಮಾಡೋದು ತೋರಿಸ್ತೀನಿ. ಗೊತ್ತಿಲ್ಲ ರೀ ನಂಗೆ, ಫಸ್ಟ್ ಟೈಮ್ ತರ್ಸೀನಿ, ನಾನು ಕಲಿತೀನಿ. ಇಲ್ಲಾಂದ್ರೆ ಇವಾಗೆ ತೋರಿಸ್ತಿದ್ದು, ನನಗೆ ಗೊತ್ತಿಲ್ಲ ಅದು ಯೂಸ್ ಮಾಡೋದು.
ಓಪನ್ ಮಾಡದೆ ಹೇರ ನೋಡ್ರಿ ಫ್ರೆಂಡ್ಸ್. ಡಿಂಚಕ್ ಡಿಂಚಕ್ ಡಿಂಚಕ್. ಇದು ನೋಡ್ರಿ, ಇದು
ವಾವ್.
ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಗೊತ್ತಿದೆ ಬಿಡ್ರಿ ಎಲ್ಲರಿಗೆ. ಇದು ನಮ್ಮ ಪಿಲ್ಲನ್ ಸಲಂದೆ ರೀ ಫ್ರೆಂಡ್ಸ. ವೇಣಿ ಹೆಣಲ್ರಿ, ಕನ್ನಡ ಹೆಣಲ್ರಿ.
ನೋಡ,
ಹೆಂಗದ ರೀ ಫ್ರೆಂಡ್ಸ್?
ಮಸ್ತ್ ಅದ.
ಮಸ್ತ್ ಅದಲ್ರಿ. ಇದಕ್ಕೆ ಎಷ್ಟು ರೀ?
ಹಾಂ, ಅದು 147.
150 ರೀ? 47. ಹಾಂ, ಇದಕ್ಕೆ 147 ನೋಡ್ರಿ. ಅದು ಮೇಕಪ್ ಸೆಟ್ಟಿಗೆ 292.
92.
ಟೋಟಲ್ ಎಷ್ಟು ರೀ?
40.
440 ರೂಪಾಯಿ ತೊಗೊಂಡಾರ ನೋಡ್ರಿ.
439.
ಇನ್ನ ಸೀರೆ ಆರ್ಡರ್ ಮಾಡಬೇಕು.
439 ನೋಡ್ರಿ ಫ್ರೆಂಡ್ಸ. ಇಷ್ಟು ಬಂದದ ನೋಡ್ರಿ. ಹೆಂಗೆ ಅನಿಸ್ತು ನಿಮ್ಗೆ?
ನಿನಗೆ ಬರ್ತದದು.
ನಿನಗೆ ಪಿಲ್ಲು ಏನು?
ಅವು ಹಚ್ಚಿರಿ, ಅವು ಲೈನ್ ತೆಗೀಡ್ರಿ ವಿಡಿಯೋ ಮೇಡಮ್. ಅವು ಹಿಂಗೆ ಅದಾಗಲೇ ತೋರಿಸಿದಿಲ್ಲ, ಅದು ಬಿಚ್ಚಿರಿ, ಓಪನ್ ಮಾಡ್ರಿ ಅದು.
ಅದು.
ಅದು ಮೇಕಪ್ ಸೆಟ್ ಅದು ಓಪನ್ ಮಾಡಿರಿ. ಇದು ನಮ್ಮ ಪಿಲ್ಲರ್ ಸೆಲೆಂದೆ ರೀ. ಹಿಂಗೆ ಹಾಕ್ಕೊಳಕ್ ರೀ. ನಾನು ತರಿಸ್ಲೇನ್ರಿ ಅಂತದೀಗ? ಇಲ್ಲ ನೋಡ್ರಿ, ಹೆಂಗೆ ಕಾಣಿಸ್ತೀನಿ ರೀ?
ಮಮ್ಮಿ.
ಹ್ಞೂ,
ಮಸ್ತ್ ಕಾಣತ್ತೀನಲ್ರಿ.
ಭಾಳ.
ಸಾರಿ, ವಿಡಿಯೋದಾಗ ಏನಾದರೂ ತಪ್ಪಾದ್ರೆ, ಯಾಕಂದ್ರೆ ಇದು ನಾ ಯಾವಾಗ ತರ್ಸಿಲ್ಲ, ಯೂಸ್ ಮಾಡಿಲ್ಲ, ಹೇಳಕ್ಕೂ ಗೊತ್ತಿಲ್ಲ ರೀ ನಂಗೆ. ಬಟ್ ಫಸ್ಟ್ ಟೈಮ್ ತರ್ಸೀನಿ ಇದು. ಮುಂದೆ ಯೂಸ್ ಮಾಡೋದನ್ನ ಕಲಿತೀನಿ ರೀ. ಯೂಸ್ ಹೆಂಗೆ ಮಾಡೋದಂತೂ, ಮೇಕಪ್ ಯಾವ ರೀತಿ ಮಾಡ್ಕೊಳ್ಳೋದಂತೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಮತ್ತೆ. ಇದು ಆ ಮೇಕಪ್ ಸೆಟ್ಕಿನ ಇದು ಭಾಳ ಇಷ್ಟ ಆಗ್ಯದ ರೀ ನಂಗೆ. 150 ರೂಪಾಯಿ ನೋಡ್ರಿ ಇದಕ್ಕೆ. ಇವು ಹೊರಗಡೆ ತೊಗೊಂಡ್ರೆ ಭಾಳ ತುಟ್ಟಿ ಹೇಳ್ತಾರೆ. ನಾ ಎಲ್ಲ ಕೇಳಿಬಿಟ್ಟೀನಿ ರೀ ಸೊಲ್ಲಾಪುರ ಮಾರ್ಕೆಟ್ದಾಗ, ಅಲ್ಲಿ ಇಲ್ಲಿ ಭಾಳ ತುಟ್ಟಿ ಹೇಳ್ತಾರೆ. ಅದಕ್ಕಾಗಿನೇ ಜಾಸ್ತಿ ನಾ ಮೀಶೋದಾಗೆ ಆರ್ಡ್ರ್ ಮಾಡೋದು. ಸೂಪರ್ ಅವಲ್ರಿ ಫ್ರೆಂಡ್ಸ್? ನೋಡ್ರಿ, ಕಾಣಕತ್ತಿರ್ಬೇಕು. ಇಷ್ಟೆಲ್ಲ ಆರ್ಡ್ರ್ ಮಾಡಿ ನೋಡ್ರಿ, ನಿಮ್ಗೆ ಹೆಂಗೆ ಅನ್ನಿಸ್ತು? ಇದ್ರ ಹೆಸ್ರುಗಳು ಒಂದೊಂದು ಗೊತ್ತಿಲ್ಲ, ಏನೋ ಯೂಸ್ ಮಾಡ್ತೀನಿ ಅದ್ರ ಅಷ್ಟೇ ಗೊತ್ತು ರೀ ಹೆಸ್ರುಗಳು ಯೂಸ್ ಮಾಡೋಕೆ. ಉಳ್ಕಿದ ಏನೋ ನಂಗೆ ಹೆಸ್ರುಗಳು ಗೊತ್ತಿಲ್ಲ ಅಷ್ಟು. ಇಷ್ಟೆಲ್ಲ ಆರ್ಡ್ರ್ ಮಾಡಿ ತರಿಸಿ ನೋಡ್ರಿ ಮೀಶೋಯಿಂದ. ಹೆಂಗೆ ಅನಿಸ್ತು ರೀ ಫ್ರೆಂಡ್ಸ? ಇದು ನನಗೆ ಹೆಣಲಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಯದ ನೋಡ್ರಿ ವೇಣಿ. ಅದಕ್ಕಿಂತ ಹೆಣಲೇ ಭಾಳ ಇಷ್ಟ, ಭಾಳ ಚಂದ ಕರ್ರ ಬ್ಲ್ಯಾಕ್ ಕಲರ್ನಾಗ ಮಸ್ತ್ ಅದ ರೀ. ಹೆಂಗೆ ಕಾಣಿಸ್ಕತ್ತದ ಅವ್ವ, ಭಾರಿ ಅದಲ್ರಿ. ಇದು ನಮ್ಮ ಪಿಲ್ಲು ಸಲಂದೆ ಅವಾಗವಾಗ ನಾನು ಹಾಕೋತೀನಿ ನೋಡ್ರಿ ಫ್ರೆಂಡ್ಸ್, ಕಾರ್ಯಕ್ರಮ ಇದ್ದಾಗ ನೋಡ್ರಿ. ಇದು ನೋಡಿ,
ನೋಡ, ಪೆಹ್ಲೆ ಹಾಕೊಂಡು.
ಸೂಪರ್ ಅವಲ್ರಿ. ಯಾರಿಗಾದ್ರೂ ಹೆಸರು ಗೊತ್ತಿದ್ರೆ ಹೇಳ್ರಿ ನಂಗೆ. ಒಂದೊಂದು ಹೆಸರು ಗೊತ್ತೊಂದೊಂದು ಗೊತ್ತಿಲ್ಲ. ಏನಾದ್ರೂ ಪೆನ್ಸಿಲ್ಗಳು ನೋಡ್ರಿ, ಅದ್ರ ಹೆಸ್ರು ಅಷ್ಟೇ ಗೊತ್ತಿಲ್ಲ ರೀ, ಅದು ಎದಕ್ಕೆ ಇದು ಮಾಡ್ತಾರೆ ಅಂತೇಳಿ. ಉಳ್ಕಿದೆಲ್ಲ ಲಿಪ್ಸ್ಟಿಕ್ಕು, ಅದು ಕಣ್ಣಿಗೆ ಕಡಿಗೆ ಹಚ್ಕೋದು, ನೇಲ್ ಪಾಲಿಶ, ಅದು ಮೇಕಪ್ ಅಂಥವೆಲ್ಲ ಗೊತ್ತು ರೀ. ಬ್ರಷ್ಗಳನ್ನ ಯೂಸ್ ಮಾಡ್ತಾರಂತ ಗೊತ್ತು. ಪೆನ್ಸಿಲ್ಗಳು ಅಷ್ಟು ಇದಿಲ್ಲ ರೀ. ಇದು ಬ್ಲ್ಯಾಕ್ ಕಲರ್ ಅದ ನೋಡಿ, ಅದೊಂದು ಗೊತ್ತಿಲ್ಲ ರೀ. ನೋಡ್ಬೇಕಾದ್ರೆ ಈಗ ಓಪನ್ ಮಾಡಬೇಕು. ಓಕೆ ರೀ ಫ್ರೆಂಡ್ಸ, ನೋಡಮ್ಮ.
ಎಲ್ಲರಿಗೂ ಗುರುಪೂರ್ಣಿಮಾದ ಶುಭಾಶಯಗಳು ಫ್ರೆಂಡ್ಸ್. ಇವತ್ತು ಗುರುಪೂರ್ಣಿಮಾ ಅದ ನೋಡ್ರಿ, ಅದಕ್ಕಾಗಿ ಸ್ಪೆಷಲ್ ಪೂಜೆ ಮಾಡೀನಿ. ಇಲ್ಲಿ ಕಾಣಿಸ್ಕೊತದ ನೋಡ್ರಿ ತಿಂಥಣಿ ಮೌನೇಶ್ವರಂದು ಮೂರ್ತಿ. ಅವ್ರು ನಮ್ಮ ವಿಶ್ವಕರ್ಮ ಕುಲಕ್ಕೆ ಗುರುಗಳು ಅದಾರ ರೀ ಫ್ರೆಂಡ್ಸ. ಹಂಗಾಗಿ ನಮಗೂ ಅವರೇ ಗುರುಗಳು, ನಮ್ಮ ವಿಶ್ವಕರ್ಮಕ್ಕೂ ಅವರೇ ಗುರುಗಳು. ಹಂಗಾಗಿ ಇವತ್ತು ಅವ್ರದ್ದೇ ಸ್ಪೆಷಲಾಗಿ ಪೂಜೆ ಮಾಡೀನಿ ರೀ. ಅಂದ್ರೆ ಅಂಥಪ್ರಿ ಏನಿಲ್ಲ ರೀ, ಹೂವು ಗಿವ್ವ ತಂದು ಮಾಡೀನಿ ರೀ. ಇದು ನೋಡಿ ಅಯ್ಯಪ್ಪ ಸ್ವಾಮಿ ಪೂಜೆ ಯಾವಾಗ ನಾನು ಅಲ್ಲಿ ಫೋಟೋ ಮ್ಯಾಗಿಟ್ಟು ಪೂಜೆ ಮಾಡ್ತಿದ್ನಲ್ಲ ರೀ, ಅದು ಒಂದು ಸ್ವಲ್ಪ ರಾಕ್ಷಸ ದಿಕ್ಕಿಗೆ ಆಗಿತ್ತು, ಅದಕ್ಕೆ ಬೇಡ ಅಂಥೇಳಿ ಎಲ್ಲ ಸಪ್ರೇಟ್ ಸಪ್ರೇಟ್ ಪೂಜೆ ಮಾಡತ್ತೀನಿ ರೀ. ಇಲ್ಲಿ ಒಂದೇ ಮಣಿ ಮ್ಯಾಗ ಮಾಡ್ಬೇಕಂದ್ರೆ ಜಾಗ ಸಾಲಲ್ಲ ರೀ, ಹಂಗಾಗಿ ಮತ್ತು ರಾಘವೇಂದ್ರ ಪೂಜೆನೂ ಒಂದು ಮಣಿ ಮ್ಯಾಗ ಮಾಡೀನಿ ರೀ. ಉಳ್ಕಿ ದೇವ್ರದ್ದು ಈ ಕಡೆ ಒಂದು ಮಣಿ ಮ್ಯಾಗ ಮಾಡೀನಿ, ದೊಡ್ಡದಾರ ಮಣಿ. ಈ ಕಡೆ ಅಯ್ಯಪ್ಪ ಸ್ವಾಮಿ ಪೂಜೆದು ಒಂದು ಮಣಿ ತರ್ಬೇಕು ರೀ, ನಾ ಮಣಿ ತಂದಿಲ್ಲ ರೀ. ಸುಮ್ಮನೆ ನಾರ್ಮಲ ಮತ್ತು ಇವತ್ತೇ ಪೂಜೆ ಸ್ಟಾರ್ಟ್ ಮಾಡಿದ್ರೆ ಅಂತೇಳಿ ಒಂದು ಮಣಿ ಇತ್ತು, ಆ ಮಣಿ ಮ್ಯಾಗೆ ಇಟ್ಟು ಪೂಜೆ ಮಾಡೀನಿ ರೀ ಫ್ರೆಂಡ್ಸ. ಇವತ್ತಿನ ಪೂಜೆ ಆಗಲಿ, ಇವತ್ತಿನ ನನ್ನ ಮೇಕಪ್ ಸೆಟ್ ಆಗಲಿ, ಮೀಶೋ ಆರ್ಡ್ರ್ ಆಗಲಿ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿರಿ. Bye friends.